ಎಲ್ಲರಿಗೂ ನಮಸ್ಕಾರ. ಈಗ ದಸರಾ ಹಬ್ಬ ಬಂದೇ ಬಿಡ್ತು. ದಸರಾ ಹಬ್ಬ ಬಂತಂದರೆ ಎಲ್ಲರಿಗೂ ಏನು ನೆನಪಾಗುತ್ತೆ? 9 ದಿನ ದೇವಿಯನ್ನ ಆರಾಧನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಹಾಗೆ ಈ 9 ದಿನಗಳು ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಕೂಡ ಮಾಡ್ತೀವಿ. ಯಾವ ದಿನ ಯಾವ ಕಲರ್ ಬಟ್ಟೆಯನ್ನು ಹಾಕ್ಕೊಂಡು ಹೋಗ್ಬೇಕು ಅಂತ ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತಲ್ಲ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. 9 ದಿನ ಬಂದು 10ನೇ ದಿನ ಹಬ್ಬ ಬಂದ್ರೇ ನಮಗೆ ಯಾವ್ಯಾವ ದಿನ ಯಾವ್ಯಾವ ಸೀರೆ ಅಂತ ಹೆಣ್ಮಕ್ಳು ಮೊದಲೇ ನಾವೆಲ್ಲ ಸೀರೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅಂಥದ್ರಲ್ಲಿ ಈ ಸಾರಿ 11 ದಿನ ಬಂದಿದೆ ಅಂದರೆ ಇನ್ನೂ ಎಷ್ಟು ಖುಷಿಯಾಗಿರ್ಬೇಕಲ್ಲ. ಹಾಗಾಗಿ ಯಾವ ದಿನ ಯಾವ ಕಲರ್ ಸೀರೆನ ಉಟ್ಕೋಬೇಕು ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ಆದಮೇಲೆ ಪಾಡ್ಯದಿಂದ ಈ ಪೂಜೆ ಶುರು ಮಾಡ್ತೀವಲ್ಲ, ಸೋಮವಾರ ಬರುತ್ತೆ 22ನೇ ತಾರೀಕು. ಅವತ್ತಿನ ದಿನ ಬಿಳಿ ಬಣ್ಣ ಅಂದರೆ ವೈಟ್ ಕಲರ್ ಸ್ಯಾರಿ ಅಥವಾ ಡ್ರೆಸ್ ಆಗಲಿ ಆ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಮಂಗಳವಾರದ ದಿನ ಕೆಂಪು ಕಲರ್ ಅಂದರೆ ರೆಡ್ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಬುಧವಾರ ನೀಲಿ ಕಲರ್, ರಾಯಲ್ ಬ್ಲೂ ಅಂತೀವಲ್ಲ, ಆ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಗುರುವಾರ ಯೆಲ್ಲೋ ಕಲರ್ ಅಂದರೆ ಹಳದಿ ಕಲರ್, ಅರಿಶಿನ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಶುಕ್ರವಾರ ಅಂದರೆ ಹಸಿರು ಕಲರ್ ಅಂದರೆ ಗ್ರೀನ್ ಕಲರ್ ಬಟ್ಟೆಗಳನ್ನ ಧರಿಸ್ಬೇಕು. ಶನಿವಾರ ದಿನ ಆ್ಯಶ್ ಕಲರ್ ಅಂದರೆ ಬೂದಿ ಕಲರ್ ಅಂದರೆ ಬೂದಿ ಬಣ್ಣ ಬಟ್ಟೆ ಕಲರ್ ಇರುವಂತಹ ಬಟ್ಟೆಗಳನ್ನು ಧರಿಸ್ಬೇಕು. ಸಂಡೇ ಅಂದರೆ ರವಿವಾರ, ಅವತ್ತು ನೀವು ಕೇಸರಿ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಮತ್ತೆ ತಿರ್ಗಾ ಏನು ಸೋಮವಾರ ಬರುತ್ತಲ್ಲ, ಅವತ್ತು ಪಿಕಾಕ್ ಗ್ರೀನ್ ಅಂದರೆ ನವಿಲ್ ಬಣ್ಣ ಅಂತೀವಲ್ಲ, ಆ ಕಲರ್ ಬಟ್ಟೆಗಳನ್ನ ಧರಿಸ್ಬೇಕು. ಮತ್ತೆ ಮಂಗಳವಾರ ಪಿಂಕ್ ಅಂದರೆ ಗುಲಾಬಿ ಕಲರ್ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕು. ಇನ್ನು ಬುಧವಾರ ದಿನ ನೇರಳೆ ಅಂದರೆ ನಾವು ಬದನೆಕಾಯಿನ ಕಲರ್ ಅಂತೀವಲ್ಲ, ನೇರಳೆ ಬಣ್ಣ, ನೀಲ್ದಣ್ಣ ಕಲರ್ ಅಂತೀವಲ್ಲ, ಆ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಇನ್ನು ಲಾಸ್ಟ್ ದಿನ ಗುರುವಾರ ಹಬ್ಬ ಇರುತ್ತೆ, ಅವತ್ತು ನಿಮಗಿಷ್ಟವಾದ ಕಲರ್, ನಿಮ್ಗಿಷ್ಟವಾದ ಬಟ್ಟೆಗಳನ್ನು ಧರಿಸ್ಕೊಂಡು ಈ ನವರಾತ್ರಿಯನ್ನು ಆಚರಣೆ ಮಾಡಬೇಕು. ಈ ನವರಾತ್ರಿಲಿ ಬನ್ನಿ ಗಿಡ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ. ಹಾಗೆ ಹಬ್ಬ ಪೂಜೆ ಎಲ್ಲನೂ ಮಾಡಿಕೊಂಡು ಈ ಸಲ ವಿಜಯದಶಮಿ ಎಲ್ಲರಿಗೂ ವಿಜಯವನ್ನೇ ತರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.